ಯಾವ ಥರ ಇದೆ ನನಗೆ ಒಂದು ದುರಾದೃಷ್ಟ ಎರಡು ಬಾರಿ ಮುಖ್ಯಮಂತ್ರಿ ಆದರೆ ನನಗೆ ಸಿಕ್ಕಂಥ ಅವಧಿ ಕಾಲಾವಕಾಶಗಳು ಅತ್ಯಂತ ಕಡಿಮೆ ನಾಡಿನ ಜನತೆ ನನಗೆ ಐದು ವರ್ಷದ ಸಂಪೂರ್ಣ ಸರ್ಕಾರ ನಡೆಸ್ತಕ್ಕಂಥ ಅವಕಾಶ ಕೊಟ್ಟಿದ್ದಾರೆ ಬಹುಶಃ ದೇಶದಲ್ಲೇ ಮಾದರಿಯಾಗ್ತಕ್ಕಂಥ ಸರ್ಕಾರ ಈ ರಾಜ್ಯದಲ್ಲಿ ಇಷ್ಟೊತ್ತಿಗೆ ನಾವು ಸಾಬೀತು ಮಾಡಿ ತೋರಿಸ್ತಾ ಇದ್ದೇವೆ ಆದರೆ ನಮ್ಮ ನಾಡಿನ ಜನತೆಯ ದುರಾದೃಷ್ಟ ನನ್ನ ದುರಾದೃಷ್ಟ ಅಂತ ಹೇಳಲ್ಲ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಯಾವ ರೀತಿ ನಾಡಿಗೆ ತರಬೇಕು ಅಂತಕ್ಕಂಥದ್ದು ನಾನೇನು ಪ್ರತಿನಿತ್ಯ ಬಡವರ ಜೊತೆ ಬೆರೆತು ಕೆಲಸ ಮಾಡ್ತೀನಿ ನಾನೇನು ದೊಡ್ಡ ಶ್ರೀಮಂತಗಳ ಜೊತೆ ಬೆರೆಯಲ್ಲ ಹಳ್ಳಿಗಳಿಂದ ಕಷ್ಟ ಸುಖ ಸುಖಲಿಕ್ಕೆ ಬರ್ತಕ್ಕಂಥ ಬಡದ ಬೆರೆತು ಕೆಲಸ ಕೆಲಸ ಏನು ನೋಡಿ ಒಂದು ಮೂರು ದಿವಸದಿಂದ ನಾನು ದೇವಿನಲ್ಲಿದ್ದೀನಿ ಒಂದು ಮಧುಗಿನಿ ತಾರಾಕಿಂದ ಒಂದು ಹೆಣ್ಣು ಮಗು ಎರಡು ಸಣ್ಣ ಮಕ್ಕಳನ್ನ ಕರ್ಕೊಂಡು ನಮ್ಮ ಬಿಡದೆ ತೋಟದಂತರ ಒಂದೂವರೆ ದಿವಸದಿಂದ ಕೂತಿದ್ದಾಳೆ ಅಂತ ದೂರವಾಣಿ ಕರೆ ಮಾಡ ಯಾರು ಹೇಳಿದ್ರು ಎದ್ದು ಹೋಗಕ್ಕೆ ತಯಾರಾಗಿಲ್ಲ ನಾನು ಕೊನೆಗೆ ನಮ್ಮ ಸತೀಶ್ ಹೇಳಿದೆ ಏನು ಫೋನ್ ತಗೊಳ್ಳಪ್ಪ ಏನು ಸಮಸ್ಯೆ ಕೇಳಬಹುದು ಏನೋ ಆರ್ಥಿಕ ಸಮಸ್ಯೆ ಇರಬಹುದೇನೋ ಅಂತಕ್ಕಂಥದ್ದು ಹೇಳಿ ಮದುವೆಯಾದ ಗಂಡ ಬಿಟ್ಟು ಹೋಗಿದ್ದಾರೆ ಜನ ಮಕ್ಕಳು ತಂದೆ ತಾಯಿದ್ರು ಮನೆಗೆ ದೂರ ಹಾಕಿದ್ದಾರೆ ಎರಡು ಸಣ್ಣ ಮಕ್ಕಳು ಇಲ್ಲ ಇವೇನಾದರೂ ನಮಗೆ ನೆರವು ನೀಡದೇ ಇದ್ರೆ ನಮಗೆ ಆತ್ಮಹತ್ಯೆನೆ ದಾರಿ ಇಂಥ ಒಂದು ಸಮಾಜದಲ್ಲಿ ಪ್ರತಿನಿತ್ಯ ನಾನು ಕಣ್ಣಾರೆ ನೋಡ್ತಕ್ಕಂಥ ದೃಶ್ಯ ಈಗ ನಮ್ಗೆ ಎರಡು ಸಾವಿರ ರೂಪಾಯಿನ ಇದ್ದು ಗ್ಯಾರಂಟಿ ಸ್ಕೀಮು ಈಗ ಆ ಹೆಣ್ಣು ಮಗಳು ಕರಕ್ತಾ ಇರೋದು ಎರಡು ಸಾವಿರ ರೂಪಾಯಿನ ಹೆಣ್ಮಕ್ಳು ಬರ್ತಾರ ಸೂಸೈಡ್ ಮಾಡೋಕ್ಕಂತ ಯಾಕೆ ಹೇಳಬೇಕು ಇದಕ್ಕೆ ನಮ್ಮ ರಾಜ್ಯ ಸರ್ಕಾರ ಈಗಾಗಲೇ ಎರಡು ಲಕ್ಷದ ಹತ್ತು ಸಾವಿರ ಕೋಟಿ ಸಾಲ ಈ ಹದಿನೆಂಟು ತಿಂಗಳಲ್ಲಿ ಮಾಡಿದ್ದಾರೆ ಈಗ ಒಟ್ಟಾರೆ ಸಾಲ ಏಳು ಲಕ್ಷ ಕೋಟಿ ದಾಟಿಬಿಟ್ಟಿದೆ ರಾಜ್ಯ ಸರ್ಕಾರದ ಈ ಪಾಪನೇ ಒಳ್ಳೆಯ ಕುಟುಂಬದಲ್ಲಿ ಮನೆ ಕಟ್ಗಳಲ್ಲ ಇಲ್ಲ ಕುಟುಂಬದ ಮಗಳನ್ನ ಬೇರೆ ಅಕ್ಕಪಕ್ಕದ ಮನೆಯವ್ರು ಏನು ವಿಜೃಂಭಣೆಯಲ್ಲಿ ಮದುವೆ ಮಾಡೋರೆ ನಮ್ಮ ಮಕ್ಕಳನ್ನು ಅದೇ ರೀತಿ ಮದುವೆ ಮಾಡಿ ಸಾಗು ಹಾಕೋಣ ಏನೋ ಒಂದು ಆಸನೆ ಮಾಡಿ ಸಾಲ ಮಾಡಿ ಮನೆ ಕಟ್ಕೊತೀರಿ ಸಾಲ ಮಾಡಿ ಮಕ್ಕಳನ್ನ ಓದಿಸ್ತೀರಿ ಮಕ್ಕಳಿಗೆ ಕೆಲಸದಲ್ಲ ಮೈಕ್ರೋ ಫೈನಾನ್ಸ್ ಒಂದು ಐದು ಲಕ್ಷ ಮೂರು ಲಕ್ಷ ತಗೊಂಡಿದ್ರೆ ಹತ್ತು ಲಕ್ಷ ಹದಿನೈದು ಲಕ್ಷ ಬಡ್ಡಿ ಕಟ್ಟಿದ್ರು ಫಸಲ್ ತೀರಿಲ್ಲ ಅಂತ ಇದು ನಡೀತಾ ಇದೆ ಈಗ ಸರ್ಕಾರದಲ್ಲಿ ಏಳು ಲಕ್ಷ ಕೋಟಿ ಸಾಲ ಮಾಡಿ ಅವರು ಯಾವುದೇ ರೀತಿಯ ನಾಚಿಕೆ ಮಾನ ಮಹಿಳೆಯಿಂದ ಓಡಾಡ್ತಾವ್ರೆ ನೀವ್ಯಾಕೆ ಎರಡು ಲಕ್ಷ ಮೂರು ಲಕ್ಷ ಸಾಲ ಮಾಡಿದ್ದೀನಿ ಅಂತ ನಮ್ಮ ತಾಯಿಂದ ನಮ್ಮ ಕುಟುಂಬದ ಹಿರಿಯರು ನೀವ್ಯಾಕೆ ಸಾಲ ಸಾಲ ಮಾಡಿದ್ರು ಅಂತ ಸೂಸೈಡ್ ಮಾಡಬೇಕು ಧೈರ್ಯವಾಗಿ ಎದುರಿಸ ಸಾಲ ಮಾಡಿ ಮಾಡ್ಕೊತೀನಿ ಮೊನ್ನೆ ಆಮೇಲೆ ಹುಡುಗ ಬರ್ತಾರೆ ಇವೆಂಥವು ಆನ್ಲೈನ್ನಲ್ಲಿ ಇವೆಂಥವು ಈಗೇನೋ ಜನಗಳಿಗೆ ಮರಳು ಮಾಡ್ತಾರೆ ನೀನು ಇಷ್ಟು ಕಟ್ಟಿದ್ರೆ ನೀನು ಇಷ್ಟು ದಿವಸ ಕೊಡುಗೆ ಇಷ್ಟು ಲಕ್ಷ ಬರ್ತದೆ ಇಷ್ಟು ಕೋಟಿ ಬರ್ತದೆ ಹದಿನೇಳು ಲಕ್ಷ ರೂಪಾಯಿ ಸಾಲ ಮಾಡಿ ಅವ್ರು ಯಾರು ಹೇಳಿದ್ರು ಅಂತ ಕೊಟ್ಟ ಈಗ ದೋಖ ಹಾಕದ ಅವ್ರು ಯಾವ ಅವ್ರಿಗೆ ರಕ್ಷಣೆ ಕೊಡೋರು ಯಾರೂ ಇಲ್ಲ ಹದಿನೇಳು ಲಕ್ಷ ಅವ್ರು ಏನೇನು ಕಟ್ತಾರೆ ಹೇಳಿ ರೈತನ ಮಗ ಆಮೇಲೆ ಇನ್ನೊಂದು ಮನೆ ಹತ್ರ ಬಂದ್ರು ಗಾಗಿಗಳ ಎಸ್ ಪಿ ಹೇಳಿ ಏನಾದರೂ ಉಳಿಸಿ ಹೇಡೋ ನಮ್ಮ ಕುಟುಂಬನ ಇದು ಯಾವ ರೀತಿ ಸಮಾಜ ಇದೆ ಅದಕ್ಕೆ ಯಾಕೆ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ನಿಮ್ಮ ಕುಟುಂಬದ ಸದಸ್ಯರು ನೀವೆಲ್ಲ ತ್ಯಾಗ ಮಾಡಿ ಈ ದೇಶಕ್ಕೆ ರಕ್ಷಣೆ ಕೊಟ್ಟು ನನ್ನ ದೇಶ ನನ್ನ ದೇಶ ಒಂದೇ ಮಾತಾರ ಅಂತ ಹೋಗ್ತೀನಿ ಆದ್ರೆ ನಾವು ನಿಮ್ಗೇನು ಕೊಡ್ತಾ ಇದ್ದೀವಿ ಇದು ನನ್ನ ತಲೆ ಇರ್ತಕ್ಕಂಥ ನೋವು ಅದರಿಂದ ನಾವು ನಿಮ್ಮೆಲ್ಲರಿಗೂ ಹೇಳ್ತಕ್ಕಂಥದ್ದು ಸ್ವಲ್ಪ ಯೋಚನೆ ಮಾಡಿ ಕೆಲವು ತೀರ್ಮಾನ ಮಾಡಿ ತಪ್ಪುಗಳಾಗ್ತವೆ ತಪ್ಪನ್ನೇ ತಿತ್ಕೊಳ್ಳೋಕ್ಕೂ ಅವಕಾಶ ಕೊಡಿ ಇವತ್ತು ನನಗೆ ಯಾವುದೋ ಒಂದು ಆಕಸ್ಮಿಕವಾದ ಪರಿಸ್ಥಿತಿಯಲ್ಲಿ ಎರಡು ಬಾರಿ ಮುಖ್ಯಮಂತ್ರಿ ಆದರೆ ಪಕ್ಷ ಮುಗಿದೇ ಹೋಯ್ತು ಅಂತಿದ್ರು ಕೇಂದ್ರದ ಮಂತ್ರಿನೂ ಆಗಿದ್ದರು ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಒಂದು ಕಾರ್ಖಾನೆ ಮುಂಚೂಟಿಗಳು ಆರ ಏನಿಲ್ಲ ಅಂತ ಹೇಳಿ ಆ ಕಾರ್ಖಾನೆ ಇವತ್ತು ಪ್ರಾರಂಭ ಮಾಡಿಸಿದ್ವಿ ಅಲ್ಲಿ ಆಂಧ್ರದಲ್ಲಿ ಹಾಲಿನ ಅಭಿಷೇಕ ಮಾಡ್ತಾರೆ ಕುಮಾರಸ್ವಾಮಿ ಫೋಟೋ ಇಷ್ಟು ನಮ್ಮ ಮನೆ ದೇವರು ಅಂತಾರೆ ಇವತ್ತು ವಿಶ್ವೇಶ್ವರ ಸ್ಟೀಲ್ ಪ್ಲಾಂಟ್ ನಮ್ಮ ಭದ್ರಾವತಿ ಇದೆ ಅದಕ್ಕೆ ಇವತ್ತು ಹತ್ತು ಸಾವಿರ ಕೋಟಿ ದುಡ್ಡು ಇವತ್ತು ಅದೇವರು ಪ್ರಾರಂಭ ಮಾಡಬೇಕು ಅಂತ ಅದನ್ನು ಇವತ್ತು ಪ್ರಾರಂಭ ಮಾಡಲಿಕ್ಕೆ ನಂದೇ ಆದಂಥ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ತಾ ಇದೆ ವಿಶ್ವೇಶ್ವರಯ್ಯ ಅದ್ರ ಮುಖಾಂತರ ನಮ್ಮ ಹಳ್ಳಿಯ ಮಕ್ಕಳಿಗೆ ಉದ್ಯೋಗ ಕೊಡಿಸ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಮಾಡ್ತಾ ಅದರಿಂದ ಇವತ್ತು ನಮಗೆ ಸಿಕ್ಕಿರ್ತಕ್ಕಂಥ ಅವಕಾಶ ನಾಡಿನ ಜನತೆಗೋಸ್ಕರಲೇ ಅಧಿಕಾರ ನಿಮ್ಮ ದಾರಿ ರೀತಿ ಹೊರತು ಅದನ್ನು ದುರುಪಯೋಗ ಪಡಿಸ್ಕೊಳ್ತಕ್ಕಂಥವ್ರಲ್ಲ ನಾನು ಅದನ್ನು ಭಾಳ ಸ್ಪಷ್ಟವಾಗಿ ನಾನು ಏನು ಮಣ್ಣಲ್ಲಿ ಹುಟ್ಟಿದ್ದೇನೆ ಸಾವಿರದ ಒಂಬೈನೂರ ಐವತ್ತೊಂಬತ್ತನೇ ಇಸ್ವಿ ಈ ಹಾಸನ ಜಿಲ್ಲೆ ಮಣ್ಣನಲ್ಲಿ ಹುಟ್ಟಿದೆ ಇವತ್ತು ಬೆಂಗಳೂರು ಮತ್ತು ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ ಇಡೀ ದೇಶದಲ್ಲಿ ನಿಮ್ಮ ಒಂದು ಮನೆಯ ಮಗ ಅಂತ ಸ್ವೀಕಾರ ಮಾಡ್ತಿರೋ ಇಲ್ಲ ಒಬ್ಬ ಅಣ್ಣ ತಮ್ಮ ಅಂತ ಸ್ವೀಕಾರ ಮಾಡ್ತಿರೋ ಇವತ್ತು ನಿಮ್ಮ ಹೆಸರನ್ನು ಉಳಿಸ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಇದ್ದಂತೆ ಯಾವ ಜಿಲ್ಲ ಈ ಜಿಲ್ಲೆಯ ಮತ್ತು ಈ ರಾಜ್ಯದ ಅಭಿವೃದ್ಧಿಗೆ ಅವರದೇ ಆದಂಥ ಬಡವರ ಪರವಾಗಿ ರೈತರ ಪರವಾಗಿ ಕಾರ್ಯಕ್ರಮ ಮಾಡಬೇಕು ಅಂತ ಇದ್ದರು ಅವರು ಇದ್ದಿದ್ದು ಹತ್ತು ತಿಂಗಳು ಪ್ರಧಾನಮಂತ್ರಿ ಹದಿನೆಂಟು ತಿಂಗಳು ಮುಖ್ಯಮಂತ್ರಿ ಮೂರು ವರ್ಷ ನೀರಾವರಿ ಮಂತ್ರಿ ನೀರಾವರಿ ಮಂತ್ರಿಯಾಗಿ ಇವತ್ತು ಈ ರಾಜ್ಯ ಕೊಟ್ಟಂಥ ಕೊಡುಗೆ ಇದೆಯಲ್ಲ ಅದೊಂದು ದೊಡ್ಡ ಇತಿಹಾಸ ಅದು ಇವತ್ತು ದಿನ ಕಳೆದ ಇರ್ಬೋದು ಮುಂದೆ ಅವರು ನಮ್ಮಿಂದ ದೂರ ಆದಾಗ ಆಗ ಜನ ಇರ್ತಾರೆ ಬದುಕಿದ್ದಾಗ ಅದರ ವ್ಯಾಲ್ಯೂ ಗೊತ್ತಾಗಲ್ಲ ಬಡ ಜನಕ್ಕೆ ಮೊನ್ನೆ ನೀವೆಲ್ಲ ನೋಡಿದ್ರಿ ನೂರ ಮೂರು ಡಿಗ್ರಿ ಟೆಂಪ್ರೇಚರು ಬೆಳಗ್ಗೆ ಆರ್ಥಿಕ ಸಚಿವರ ಉತ್ತರ ಇದೆ ಬಜೆಟ್ ಮೇಲೆ ದೇವೇಗೌಡರು ಆ ಮೂರು ಡಿಗ್ರಿ ಟೆಂಪ್ರೇಚರ್ ರಾತ್ರಿ ಹನ್ನೊಂದೂವರೆಯಲ್ಲಿ ಆಸ್ಪತ್ರೆಗೆ ಹೋಗಿ ಐ ಐ ಹಚ್ಕೊಂಡು ಆ್ಯಂಟಿಬಯೋಟಿಕ್ ತಗೊಂಡು ಮನೆಗೆ ಬಂದವು ಅಂತೇಳಿ ನಾವು ಮಲಗಿಸಿದ್ರೆ ಹನ್ನೊಂದುವರೆ ಹನ್ನೆರಡು ಗಂಟೆಯಲ್ಲಿ ಬೆಳಗ್ಗೆ ಹತ್ತು ಗಂಟೆಗಾಗಲಿ ರೆಡಿ ಇಲ್ಲ ಇಲ್ಲ ನಾನು ರಾಜ್ಯಸಭೆಗೆ ಹೋಗಲೇಬೇಕು ನನ್ನ ರೈತರ ತರೋ ಮಾತಾಡೋದು ನನ್ನ ಕಾವೇರಿ ಬಗ್ಗೆ ಮಾತಾಡೋದು ಓದು ರಾಜ್ಯಸಭೆಗೆ ಕಾವೇರಿ ಗೋದಾವರಿನ ಒಂದು ಮಾಡಬೇಕು ಅನ್ನೋದಕ್ಕೆ ಒಂದು ವಿಷಯ ಕಾವೇರಿ ಈ ಜೋಡಣೆ ಬಗ್ಗೆ ಚರ್ಚೆ ಮಾಡಿದ್ದಷ್ಟೇ ಅಲ್ಲ ನಮ್ಮ ಹಳ್ಳಿಗಳಲ್ಲಿ ಬಹುಶಃ ಈಗ ನಮ್ಮ ಜಿಲ್ಲೆಯಲ್ಲಿ ಹುಳಸೆ ಬೆಳೆ ಹೆಂಗ್ ಬೆಳೀತಾ ಇದ್ದೀರಾ ಗೊತ್ತಿರೋದು ಹುಣಸೆ ಮರೇನೋ ಈಗ ಮೊದಲು ಯಾವ ರಸ್ತೆ ನೋಡಿದ್ರು ಹಾಸಿನ ಒಳಗೆ ಶಿಪುರಕ್ಕೆ ಹೋಗ್ಬೇಕಾದ್ರೆ ಹುಳಸೆ ಗಿಡ ನೆರಳೆಣ್ಣು ಹಾಸೀನ ಮರ ಅದನ್ನು ದೊಡ್ಡವರು ಮೊನ್ನೆ ಪಾರ್ಲಿಮೆಂಟಲ್ಲಿ ಬಿಹಾರದಲ್ಲಿ ಇವತ್ತು ಇದರ ಮತಾನ ಬೋರ್ಡ್ ಅಂತ ಮಾಡೋದೆ ಕೇಂದ್ರ ಸರ್ಕಾರ ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ ಸೌತ್ ಇಂಡಿಯಾದಲ್ಲಿ ನಮ್ಮ ನೇರಳೆ ಬೆಳೀತಕ್ಕಂಥವ್ರು ರೈತರು ಹುಣಸೆ ಬೆಳೆ ಬೆಳೀತಕ್ಕಂಥವ್ರು ಮತ್ತು ಹಲಸು ಬೆಳೀತಕ್ಕಂಥವ್ರು ಒಂದು ಬೋರ್ಡ್ ಮಾಡಿ ನಮ್ಮ ಒಂದು ಜೀವ ಕೊಡಿ ಇದನ್ನು ಪಾರ್ಲಿಮೆಂಟಲ್ಲಿ ತೊಂಬತ್ತ್ಮೂರು ವರ್ಷ ಜ್ವರ ಯಾರಿಗೋಸ್ಕರವಾಗಿ ಅವರಲ್ಲಿ ದೊರೆಯುತ್ತಿ ಹೋರಾಟ ಮಾಡಿದ್ರು ಅವ್ರ ಮನಸ್ಸಿನ ಮೇಲೆ ಏನೇನು ಆಘಾತ ಮಾಡೋರೆ ಅದೆಲ್ಲ ಈಗ ನಾನು ಚರ್ಚೆ ಮಾಡಲ್ಲ ಇಂಥ ಆಘಾತದ ನಡುವೆ ನನ್ನ ಜನ ನನ್ನ ರೈತರು ಈ ತೊಂಬತ್ನೂರು ವರ್ಷದಲ್ಲಿ ಅವ್ರ ಅವಶ್ಯಕತೆ ಇರ್ತಾರೆ ಇದನ್ನು ದಯವಿಟ್ಟು ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ ಇದೆಲ್ಲ ರಾಜಕಾರಣ ಯಾವ್ಯಾವುದೋ ರೀತಿ ಎಲ್ಲೆಲ್ಲಿಗೂ ತಗೊಂಡು ಹೋಗ್ತಾ ಇದ್ದಾರೆ ಆದರೂ ಒಂದು ಹೇಳ್ತೇನೆ ಈ ಜಿಲ್ಲೆಯ ಋಣ ನಮ್ಮ ತಂದೆ ಬದುಕಿರೋದ್ರೊಳಗೇನೆ ಈ ಅಷ್ಟೇ ಅಲ್ಲ ಕರ್ನಾಟಕ ರಾಜ್ಯದ ಗುಣವನ್ನು ತೀರಿಸ್ತಕ್ಕಂಥ ಕೆಲಸ ನಾವೆಲ್ಲ ಸೇರಿ ಸಾಬೀತು ಮಾಡ್ತೀವಿ ಅಂತಕ್ಕಂಥ ಮಾತೇಳಿ ನಿಮ್ಮೆಲ್ಲರಿಗೆ ಭಗವಂತ ಒಳ್ಳೇದು ಮಾಡಲಿ ನಮ್ಮ ಅರಸನೆ ಯೋಧರು ಇಂಥ ಒಂದು ಕಟ್ಟಡ ಏನು ಕಟ್ಟಿದ್ದೀನಿ ನೀವು ಪರವಾಗಿ ದೊರೆಯತ್ತುತ್ತೀನಿ ಗೃಹ ಸಚಿವರತ್ರ ನಮ್ಮ ರಕ್ಷಣಾ ಇಲಾಖೆ ಸಚಿವರ ಹತ್ರ ಜೊತೆಗೆ ನನ್ನಿಂದ ಏನಾದರೂ ಕೆಲಸಗಳಾಗಬೇಕಂದ್ರೆ ಡೆಲ್ಲಿ ಕಚೇರಿಗೆ ಬಂದಿ ಏನು ಸಮಸ್ಯೆಗೆ ಪರಿಹರಿಸ್ಕೊಡ್ತೀವಿ ಎಲ್ಲರೂ ನನಗೆ ನಮಸ್ಕಾರಗಳು ಎಲ್ಲರಿಗೂ ಒಳ್ಳೆಯದಾಗಿ